Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪ್ರಕೃತಿ ಮತ್ತು ಮಲೆನಾಡುಗಳ ಬಗ್ಗೆ ಕರ್ವಾಲೋ ಕಾದಂಬರಿಯಲ್ಲಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ವಿಚಾರಗಳು. ಪ್ರಸ್ತುತಿ ಡಾಕ್ಟರ್ C K ಮಂಜುನಾಥ್.
ಪ್ರಕೃತಿ ಮತ್ತು ಮಲೆನಾಡು ಇವುಗಳ ಬಗ್ಗೆ ತೇಜಸ್ವಿ ಅವರು ಎಷ್ಟೊಂದು ವಿಷಯಗಳನ್ನು ಅವರು ಕುತೂಹಲವನ್ನು ಮತ್ತು ಸ್ವಾರಸ್ಯಕರವಾದಂಥ ಆಲೋಚನೆಗಳನ್ನು ಇದರಲ್ಲಿ ಸೇರಿಸಿ ಮುನ್ನಡೆಸ್ತಾ ಹೋಗ್ತಾರೆ. ಗುರುಗಿ ಹುಳ ಇದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಮಾತಾಡ್ತಾರೆ. ಜೇನಿನ ಉತ್ಪಾದನೆಗಳು, ಜೇನು ಸಾಕಾಣಿಕೆ ಬಗ್ಗೆ, ಅಲ್ಲಿರುವಂಥ ಪೆಟ್ಟಿಗೆಗಳ ಬಗ್ಗೆ, ಅದರಲ್ಲಿ ಬಂದು ಸೇರ್ಕೊಳ್ಳೋ ಹುಳುಗಳ ಬಗ್ಗೆ, ಆ ಹುಳು ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡದೇ ಇದ್ದಾಗ ಆಗುವ ತೊಂದರೆಗಳು, ಇದೆಲ್ಲವನ್ನು ಇಂಚು ಇಂಚಾಗಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಎಷ್ಟೋ ತಿಳಿಯದಂಥ ಪಕ್ಷಿಗಳ ಪರಿಚಯ ನಮ್ಗೆ ಇದರಲ್ಲಿ ಆಗತ್ತೆ. ಗಂಡು ಹಕ್ಕಿ ಮತ್ತು ಹೆಣ್ಣು ಹಕ್ಕಿಯ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯವನ್ನ ಸಾರಿ ಸಾರಿ ನಮಗೆ ತಿಳಿಸ್ತಾ ಹೇಳ್ತಾರೆ. ಇದು ಮನುಕುಲದ ಜೀವನಾಡಿ ಆಗ್ಬೇಕು ಅಂತ. ನಾವು ಕಂಡದ್ದಕ್ಕಿಂತ ನೋಡೋದು ಒಳ್ಳೆಯದು ಅಂತ ಕೂಡ ಒಮ್ಮೊಮ್ಮೆ ಈ ಪುಸ್ತಕವನ್ನ ಓದುವಾಗ ಅನ್ಸುತ್ತೆ. ಕುತೂಹಲವೇ ಜ್ಞಾನೋದಯಕ್ಕೆ ಹಾದಿ ಎನ್ನುವಂಥ ಒಂದು ಪದ ಮತ್ತೆ ಮತ್ತೆ ನಮ್ಮ ಮುಂದೆ ಬರುತ್ತೆ ಈ ಪುಸ್ತಕವನ್ನು ಓದ್ತಾ ಇರುವಾಗ. ಕಾಡಿನಲ್ಲಿರ್ತಕ್ಕಂಥ ಕಷ್ಟ, ಬೇಸಾಯದಿಂದ ಉಂಟಾಗುವಂಥ ನಷ್ಟ, ತೊಂದರೆಗಳು ಇವೆಲ್ಲವನ್ನ ತೇಜಸ್ವಿ ಕರ್ವಾಲೋ ಮೂಲಕ ನಮಗೆ ಸಾಕಷ್ಟು ವಿಷಯಗಳನ್ನು ತಲುಪಿಸ್ತಾರೆ. ಇನ್ನು ಕರ್ವಾಲೋ ಅವರ ಆ ಹಾರುವ ಹೋತಿ ಹುಡುಕಾಟದ ವೈಜ್ಞಾನಿಕ ಸಂಶೋಧನೆ ಮತ್ತು ಅದರಲ್ಲಿ ಅಡಗಿರ್ತಕ್ಕಂಥ ಕುತೂಹಲವನ್ನ ಗೌಪ್ಯವಾಗಿ ಇಡ್ತಾನೆ. ವಿದ್ಯಾರ್ಥಿಗಳಿಗೆ, ಓದುಗರಿಗೆ ಒಂದು ಸ್ವಾರಸ್ಯವನ್ನು ಹುಟ್ಟುಹಾಕ್ತಾರೆ. ಈ ಗುಣವನ್ನು ನಾವು ನೋಡುವಾಗ ಅನ್ಸುತ್ತೆ, ಇದು ಬರೀ ಕಾದಂಬರಿಯಾಗಿ ಓದಬಾರದು, ಇದು ಒಂದು ವೈಜ್ಞಾನಿಕ ಸಂಶೋಧನಾ ಪ್ರಬಂಧವಾಗಿ ಸ್ವೀಕರಿಸಬೇಕು. ಹೇಳೋದಾದ್ರೆ ಸಾವಿರದ ಎಂಟುನೂರ ಹದಿನೇಳರಲ್ಲಿ ಆಫ್ರಿಕಾದ ಕಾಡಿನಲ್ಲಿ ಪಾದ್ರಿಯೊಬ್ಬರು ನೋಡಿದಂಥ ಹಾರುವ ಓತಿಯ ಕಥೆಯನ್ನ ಮಂಜಣ್ಣನ ಮೂಲಕ ನಮಗ್ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಕರ್ವಾಲೋ ಈ ವಿಷಯವನ್ನ ಹೇಗೆ ರುಮಾನಿಯಾದ ಪ್ರೊಫೆಸರ್ ರುವಾಸ್ಕಿ ಮತ್ತು ಅಮೆರಿಕಾದ ಸಂಶೋಧನೆಗೆ ಸಹಾಯ ಮಾಡ್ತಕ್ಕಂಥ ಸಂಶೋಧನಾ ಸಂಸ್ಥೆಗಳಿಗೆ ಪತ್ರಗಳನ್ನು ಬರೆದು ಅದಕ್ಕೆ ಬೇಕಾಗಿರ್ತಕ್ಕಂಥ ಧನಸಹಾಯ ಹೇಗೆ ಪಡ್ಕೊಂಡ್ರು ಆ ವಿಚಾರವನ್ನು ಮಂಡಿಸ್ತಾರೆ. ಇದನ್ನು ಕೇಳುವಾಗ ವೈಜ್ಞಾನಿಕ ಪ್ರಬಂಧಗಳಿಗೆ ಪ್ರಪಂಚದಾದ್ಯಂತ ಎಷ್ಟು ಬೆಲೆ ಇದೆ ಅನ್ನುವಂಥದ್ದು ಅರ್ಥ ಆಗುತ್ತೆ. ಕಾಡಿನಲ್ಲಿ ಆ ಹಾರುವ ಓತಿಯ ಹುಡುಕಾಟಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಇವರೆಲ್ಲ ಹೊರಟಾಗ ಎಲ್ಲೋ ಒಂದು ಬದಿ ಕರ್ವಾಲರಿಗೆ ಅದು ಕಾಣುತ್ತೆ. ಇದನ್ನು ಉಳಿದಂಥವರಿಗೆ ಪರಿಚಯ ಮಾಡಿ ಕೊಡುವಷ್ಟರೊಳಗೆ ಅದು ಅಲ್ಲಿಂದ ಮರೆಯಾಚೆ ಆಗಿ ಹೋಗುತ್ತೆ. ಆದರೆ ಪ್ರಭಾಕರ್ ಅವರ ಕ್ಯಾಮರಾದಲ್ಲಿ ಅದರ ಫೋಟೋಗಳು ಮಾತ್ರ ಲಭಿಸೋದ್ರಿಂದ ಮಂದಣ್ಣ, ಶೀನಪ್ಪ, ಎಂಕಟ ಇವರೆಲ್ಲರೂ ಹಾರುವ ಓತಿಯನ್ನು ಹಿಡಿಯೋದಕ್ಕಾಗದೇ ಇದ್ರೂ ಕೂಡ ಅವರಿಂದ ತಪ್ಪಿಸ್ಕೊಂಡು ಹೋದರೂ ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾತಾಡಿಕೊಳ್ಳುವಂಥ ಒಂದು ಕ್ಷಣಗಳು ಈ ಕರ್ವಾಲೋದ ಸ್ವಾರಸ್ಯಕರವಾದಂಥ ವಿಷಯಗಳು. ಅತ್ಯಂತ ಸ್ಪಷ್ಟ ಭಾಷೆಯಲ್ಲಿ ಮುಗ್ಧ ಕುತೂಹಲದಿಂದ ಹೇಳಲಾಗಿರುವಂಥ ಈ ಕತೆ ಸಮಾಜದ ನಿರ್ಲಕ್ಷ್ಯದಿಂದ ನಾಶವಾಗ್ತಾ ಇರ್ತಕ್ಕಂಥ ಮಂದಣ್ಣರ ಪರಿಚಯ, ಕ್ರಮೇಣ ಇಲ್ಲವಾಗುತ್ತಿರುವ ಸೃಜನಶೀಲ ಕರ್ವಾಲೋಗಳು ಮತ್ತು ನಾಗರಿಕತೆಯ ತುಳಿತಕ್ಕೆ ಧ್ವಂಸಗೊಂಡು ಮಾಯವಾಗ್ತಾ ಇರ್ತಕ್ಕಂಥ ಅರಣ್ಯ ಮತ್ತು ಜೀವರಾಶಿ, ಇದೆಲ್ಲದರ ಪರಿಚಯ ನಮಗಾಗತ್ತೆ. ಈ ಕೃತಿಯನ್ನ ಓದುತ್ತಿದ್ರೆ ಕಣ್ಮುಂದೆ ಒಂದು ಚಿತ್ರವೇ ಬಂದು ನಿಂತಂತಾಗತ್ತೆ. ದಟ್ಟವಾದಂಥ ಕಾಡು ಇಂದು ಎಲ್ಲಿ ಹೋಗಿದೆಯೋ ಅನ್ನುವಂಥದ್ದು ಕೂಡ ನಮಗೆ ನೋವಿನಿಂದ ಈ ವಿಷಯಗಳನ್ನು ಮನಮುಟ್ಟಿಸುತ್ತೆ. ಮೊದಲನೇ ಪುಟದಿಂದ ಕೊನೆ ಪುಟದವರೆಗೂ ಕೂಡ ಇದರಲ್ಲಿ ಒಂದು ರೋಮಾಂಚನ ಅಡಗಿದೆ. ಎಷ್ಟು ಬಾರಿ ಓದಿದ್ರು ಮತ್ತೊಮ್ಮೆ ಓದಬೇಕು, ಬೇಸರವಿಲ್ಲದೆ ಓದಬೇಕು ಅಂತ ಹೇಳುವ ಒಂದು ಪುಸ್ತಕ ಕರ್ವಾಲೋ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪ್ರಕೃತಿ ಮತ್ತು ಮಲೆನಾಡುಗಳ ಬಗ್ಗೆ ಕರ್ವಾಲೋ ಕಾದಂಬರಿಯಲ್ಲಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ವಿಚಾರಗಳು. ಪ್ರಸ್ತುತಿ ಡಾಕ್ಟರ್ C K ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.